ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇದು ಅಕ್ಕಿ ತಂಬಿಟ್ಟು. ಅಕ್ಕಿ ತಂಬಿಟ್ಟು ಜೊತೆಗೆ ಕಣಗಲೆ ಹೂವಿನ ಒಂದು ಏರಿಸುವುದನ್ನು ನೋಡ್ತಾ ಇದ್ದೀರಾ ನೀವು. ದೀಪಾರತಿಗೆ ಅಥವಾ ತಂಬಿಟ್ಟಿನ ಆರತಿಗೆ ಶ್ರೀ ಆಂಜನೇಯ ಸ್ವಾಮಿಗೆ ಇದನ್ನು ನಾವು ಸಿದ್ಧ ಮಾಡ್ಕೊಳ್ತಾ ಇದ್ದೇವೆ. ಪ್ರತಿ ವರ್ಷ ಈ ಥರ ತಂಬಿಟ್ಟಿನ ಆರತಿ ಅಥವಾ ದೀಪದ ಆರತಿ ಮಾಡುವಂತಹದ್ದು ಒಂದು ಸಂಪ್ರದಾಯ ಬೆಳ್ಕೊಂಡು ಬಂದಿದೆ ನಮ್ಮಲ್ಲಿ. ಹಾಗಾಗಿ ನಾವು ಇದನ್ನು ಸಿದ್ಧ ಮಾಡ್ಕೊಳ್ತಾ ಇದ್ದೇವೆ. ಹೇಗೆ ಮಾಡುವುದನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ, ಬನ್ನಿ ನೋಡೋಣ. ನಾನು ಅಕ್ಕಿ ಹಿಟ್ಟು ಅಂದರೆ ಮಡಿಯಾಗಿ ಅಕ್ಕಿಯನ್ನು ತೊಳೆದು ನೆರಳಲ್ಲಿ ಒಣಗಿಸಿ ಅದನ್ನು ಪುಡಿ ಮಾಡಿ ಬೆಲ್ಲದ ಪುಡಿಯೊಂದಿಗೆ ಇಲ್ಲಿಗೆ ತಂದು ದೇವಾಲಯದಲ್ಲಿ ಇದನ್ನು ನಾವು ನೀರಿನಲ್ಲಿ ಕಲಸಿಟ್ಟು ಆರತಿಗೆ ರೆಡಿ ಮಾಡ್ಕೊಳ್ತಾ ಇದ್ದೇವೆ. ಹೊಸ ಪರಿಕೆಯನ್ನು ಆರಿಸಿ ತಂದು ಅದರಲ್ಲಿನ ಅಂಚಿಕಡ್ಡಿಯನ್ನು ತೆಗೆದು ಒಂದೊಂದಾಗಿ ಕಣಗಲೆ ಹೂವನ್ನು ಮೇಲಿನಿಂದ ಕೆಳಗೆ ಇದನ್ನು ಏರಿಸ್ಬೇಕು. ಅಂದರೆ ಅಂಚಿಕಡ್ಡಿಯ ಸಣ್ಣ ತುದಿ ಇದೇನಿರುತ್ತೆ ಅಲ್ಲಿಂದ ಕಣಗಿಲೆ ಹೂವಿನ ತೊಟ್ಟಿನ ಭಾಗದಿಂದ ಮೇಲ್ಭಾಗಕ್ಕೆ ಹೀಗೆ ಒಂದು 8, 10 ಅಥವಾ 9 ಹೂಗಳನ್ನು ಏರಿಸ್ಕೊಂಡು ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದದ ಕಡ್ಡಿಗಳನ್ನು ತಗೊಳ್ಳಿ, ಏರಿಸ್ಕೊಳ್ಳಿ. ಆಮೇಲೆ ಮೇಲಿನ ತುದಿಯನ್ನು ಹೀಗೆ ಬಿಳಿಯ ಹೂವಿನಿಂದ ಅಲಂಕರಿಸಿದರೆ ಅದು ಚೆನ್ನಾಗಿ ಕಾಣುತ್ತೆ. ತೊಟ್ಟು ತುಂಬ ಉದ್ದ ಇದೆ ಅಂದಾಗ ನೀವು ಅದನ್ನು ಸ್ವಲ್ಪ ಮುರ್ಕೊಳ್ಳಿ ಹಂಚಿ ಕಡ್ಡಿಯನ್ನು. ಹೀಗೆ ಎಷ್ಟು ಬೇಕೋ ಅಷ್ಟು ಹೂಗಳನ್ನು ಸಿದ್ಧ ಮಾಡಿಕೊಂಡು ಅದನ್ನು ನಾವು ನಿಧಾನವಾಗಿ ತಂಬಿಟ್ಟಿಗೆ ಸುತ್ತಲೂ ಅದನ್ನು ಚುಚ್ಕೊಳ್ಬೇಕು. ನಾವು ಸ್ವಲ್ಪ ದಪ್ಪನೆಯ ಅಂಚಿನ ಕಡ್ಡಿಯನ್ನು ತಗೋಬೇಕು, ತೆಳುವಾಗಿದ್ದರೆ ಅದು ಬಳಕುತ್ತೆ. ಈಗ ನೋಡಿ, ನಾವು ಅರಿಶಿನ ಕುಂಕುಮ ಒಂದು ತಟ್ಟೆಯಲ್ಲಿ ತಂಬಿಟ್ಟು ಎಲ್ಲವನ್ನು ಸಿದ್ಧ ಮಾಡಿಕೊಂಡಿದ್ದೇವೆ. ಈಗ ಸಿದ್ಧವಾಗಿರ್ತಕ್ಕಂಥ ತಂಬಿಟ್ಟಿಗೆ ಒಂದೊಂದಾಗಿ ನಾವು ಕಡ್ಡಿಗಳನ್ನು ಚುಚ್ಚಬೇಕು. ಮೊದಲನೇದಾಗಿ ಅರಿಶಿನ ಕುಂಕುಮಗಳಿಂದ ಆ ತಂಬಿಟ್ಟನ್ನು ಒಂದು ಅಲಂಕಾರ ಮಾಡಿಕೊಳ್ಬೇಕು. ನೋಡಿ, ಈ ದೇವಸ್ಥಾನದ ಒಂದು ಸುಂದರ ನೋಟವನ್ನು ನಿಮಗೆ ತೋರಿಸ್ತೇನೆ. ಇನ್ನೂ ಅಲಂಕರಣಗೊಂಡಿಲ್ಲ, ಹೂಗಳ ಅಲಂಕಾರ ಇನ್ನೂ ಆರಂಭ ಆಗಿಲ್ಲ. ನಾವು ಸಂಜೆಯ 6 ಗಂಟೆ ವೇಳೆಗೆ ನಾವು ಈಗ ಆರತಿಯನ್ನು ತಯಾರು ಮಾಡ್ಕೊಳ್ತಾ ಇದ್ದೇವೆ. ನೋಡಿ, ಈಗ ನಮ್ಮ ಮಧ್ಯಭಾಗದಲ್ಲಿ ತುಪ್ಪದ ದೀಪವನ್ನು ಹಚ್ಚಬೇಕು. 2 ಜೋಡಿ ಬತ್ತಿಗಳನ್ನು ಇಡಬೇಕು. ಆಮೇಲೆ ಅರಿಶಿನ ಕುಂಕುಮವನ್ನು ಮೊದಲೇ ಅಲಂಕಾರ ಮಾಡಿಕೊಂಡು ಆಮೇಲೆ ನಿಧಾನವಾಗಿ ಅದನ್ನು ಒಂದೊಂದಾಗಿ ಸುತ್ತಲೂ ಕಡ್ಡಿಯನ್ನು ಚುಚ್ಕೊಳ್ಬೇಕು. ಚುಚ್ಕೊಂಡಾಗ ಅದು ಮಧ್ಯಭಾಗದಲ್ಲಿ ದೀಪ, ಸುತ್ತಲೂ ಕಣಗಿಲೆಯ ಎಲೆಗಳು. ಹೀಗೆ ಚುಚ್ಚಿ ದೀಪಾರತಿ ಅಥವಾ ತಂಬಿಟ್ಟಿನ ಆರತಿಯನ್ನು ನಾವು ಸಿದ್ಧ ಮಾಡ್ಕೊಳ್ತೀವಿ. ಶ್ರೀ ಆಂಜನೇಯ ಸ್ವಾಮಿಗೆ ಈ ಆರತಿಯನ್ನು ನಾವು ಬೆಳಗಿ ಆನಂತರ ವಿಸರ್ಜನೆ ಮಾಡ್ತೇವೆ. ಈ ಕಳಸವನ್ನು ಅಥವಾ ದೀಪಾರತಿಯನ್ನು ನೋಡೋಣ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ನಮ್ಮ ಮನೆಯಿಂದ ಒಂದು ಈ ಆರತಿ ಸ್ವಾಮಿಗೆ ಮಾಡ್ತೇವೆ ಪ್ರತಿ ವರ್ಷವೂ. ಈ ವರ್ಷ ನಿಮಗೂ ಸಹ ತೋರಿಸ್ತೇನೆ. ತುಂಬ ಸರಳವಾಗಿ ಚಿಕ್ಕದಾಗಿ ನಾನು ಮಾಡಿಟ್ಕೊಂಡಿದ್ದೇನೆ ತಂಬಿಟ್ಟನ್ನು. ಪುಟ್ಟ ಆರತಿಯನ್ನು ನಾವಿವತ್ತು ದೇವರಿಗೆ ಅರ್ಪಿಸ್ತೇವೆ. ಆನಂತರ ನಾವು 3 ಹಂಚಿಕಡ್ಡಿಯನ್ನು ತಗೊಂಡು 3 ವೀಳ್ಯದ ಎಲೆಗಳನ್ನು ಕಳಸದ ಮಧ್ಯಭಾಗದಲ್ಲಿ ಇಡಬೇಕು. ಇದಕ್ಕೆ ಯಾವುದೇ ಹೂವನ್ನು ಚುಚ್ಚೋದಿಲ್ಲ. ಬರೀ 3 ವೀಳ್ಯದ ಎಲೆಗಳನ್ನು ನಾವು ಇಡ್ತೇವೆ ದೀಪದ ಸುತ್ತಲೂ. ನಾವು ಇದೇ ಹೂವನ್ನು ಇಡಬೇಕು ಅಂತ ಏನು ಕಟ್ಟಳೆ ಇಲ್ಲ. ಸಾಮಾನ್ಯವಾಗಿ ಕೆಂಪು ಕಣಗಿಲೆ ಅಥವಾ ಬಿಳಿಯ ಕಣಗಿಲೆ ಅಥವಾ ಎರಡನ್ನೂ ಮಿಶ್ರ ಮಾಡಿ ಕಣಗಿಲೆ ಹೂಗಳನ್ನು ಇಡುವಂಥದ್ದು. ಸುಗಂಧರಾಜ, ಕಾಕಡ ಎಲ್ಲ ರೀತಿಯ ಹೂಗಳಲ್ಲೂ ಈ ಆರತಿಯನ್ನು ಅಥವಾ ದೀಪದ ಆರತಿ ಅಂತ ಕರಿತೇವೆ ಅಥವಾ ತಂಬಿಟ್ಟಿನ ಆರತಿ ಅಂತಲೂ ಸಹ ನಾವು ಹೇಳ್ತೇವೆ. ನೋಡಿ, ಹೀಗೆ ತುಂಬ ಸರಳವಾಗಿ ನಾವು ಆರತಿಯನ್ನು ಮಾಡ್ಕೊಂಡಿದ್ದೇವೆ. ದೊಡ್ಡ ದೊಡ್ಡ ಆರತಿಯನ್ನು ಸಹ ಮಾಡಿಕೊಳ್ಬಹುದು. ದೊಡ್ಡ ದೊಡ್ಡ ತಪ್ಪಲೆಗಳನ್ನು ಇಟ್ಬಿಟ್ಟು ಅದರಲ್ಲೂ ಸಹ ಬೀಳದೇ ಇರಲಿ ಅನ್ನೋ ಕಾರಣಕ್ಕೆ ಮಾಡ್ತಾರೆ. ಅದು ಊರಿನಿಂದ ಪ್ರತಿ ಮನೆಗಳಲ್ಲೂ ಸಹ ತಗೊಂಡು ಬರ್ತಾರೆ. ನಾವು ದೇವಸ್ಥಾನದಲ್ಲೇ ಇದನ್ನು ತಯಾರು ಮಾಡಿಕೊಂಡು ಅಲ್ಲೇ ಬೆಳಗಿ ಬಂದಿದ್ದೇವೆ. ನೋಡಿ, ಇಷ್ಟು ಇದು ರೆಡಿಯಾಗಿದೆ. ಈಗ ಸಂಪೂರ್ಣ ಸಿದ್ಧವಾಗಿದೆ ತಂಬಿಟ್ಟಿನ ಆರತಿ. ಇದರ ಒಳಬನೋಟವನ್ನು ನಿಮಗೆ ತೋರಿಸ್ತಾ ಇದ್ದೇನೆ ಹೇಗಿರುತ್ತೆ. ಇದನ್ನು ನಾವು ನೋಡಿ ಆಂಜನೇಯನಿಗೆ ಬೆಳಗ್ತಾ ಇದ್ದೇವೆ. ಹಣ್ಣಿನ ಅಲಂಕಾರವನ್ನು ಮಾಡಿದ್ದಾರೆ. ಜಾತ್ರೆಯ ಮುನ್ನಾ ದಿನ ಭಜನೆ, ಅಲಂಕಾರ ಮತ್ತು ಸೀತಾ ಕಲ್ಯಾಣವನ್ನು ಇಲ್ಲಿ ಆಯೋಜನೆ ಮಾಡಿರ್ತಾರೆ. ಸೀತಾ ಕಲ್ಯಾಣ ತುಂಬ ಚೆನ್ನಾಗಿರುತ್ತೆ. ರಾಮ ಮತ್ತು ಸೀತೆಯರ ಒಂದು ಮದುವೆ ಹೇಗೆ ನಡೆಯುತ್ತೆ ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತೋರಿಸ್ತೇನೆ.
ಈಗ ಹನುಮಂತ ದೇವರಿಗೆ ಆರತಿಯನ್ನು ಮಾಡಿದ್ದಾಗಿದೆ ನೋಡಿ. ಈಗ ದೇವಾಲಯದ ಹಿಂಭಾಗದಲ್ಲಿರ್ತಕ್ಕಂಥ ತೆಂಗಿನ ಬುಡದಲ್ಲಿ ನಾವು ಈ ಆರತಿಯನ್ನು ಇಡ್ತೇವೆ. ಈ ಎಲ್ಲ ಹೂಗಳನ್ನು ಬುಡದಲ್ಲಿ ಇಡ್ತೇವೆ, ಏಕೆಂದರೆ ಯಾರೂ ಸಹ ಇದನ್ನು ತುಳಿಯಬಾರದು ಅನ್ನೋ ಕಾರಣಕ್ಕೆ ತುಪ್ಪದ ದೀಪವನ್ನು ತೆಗೆದು ಅದನ್ನು ಶಾಂತವಾಗುವವರೆಗೂ ಅದನ್ನು ಕಾಯ್ತೇವೆ. ಆನಂತರ ಉಳಿದ ತಂಬಿಟ್ಟನ್ನು, ಆರತಿ ಬೆಳಗಿದಂತಹ ತಂಬಿಟ್ಟನ್ನು ಪ್ರಸಾದ ರೂಪವಾಗಿ ಮನೆಗೆ ತೆಗೆದುಕೊಂಡು ಎಲ್ಲರೂ ಸೇವಿಸ್ತೇವೆ. ಪರಸ್ಪರ ನಾವು ಒಬ್ಬರಿಗೊಬ್ಬರು ವಿನಿಮಯ ಮಾಡಿಕೊಳ್ತೇವೆ. ಮಧ್ಯರಾತ್ರಿಯ ವೇಳೆಗೆ ಊರಿನ ಎಲ್ಲರ ಮನೆಯ ಆರತಿಗಳು ಸಹ ಬಂದು ಇದೇ ರೀತಿ ಹನುಮಂತನಿಗೆ, ಹನುಮಂತ ದೇವರಿಗೆ ಆರತಿಯನ್ನು ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ.